ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲರಿಗೂ SPARDHA PAVITRA YouTube ಕ್ಲಾಸ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಬನ್ನಿ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳೇ, HSTR, PSTR ಮತ್ತು GPSTRಗೆ ಸಂಬಂಧಪಟ್ಟಂತಹ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನ ನೋಡಿಕೊಳ್ಳೋಣ. ನಾವು 6ನೇ ತರಗತಿಯಿಂದ 12ನೇ ತರಗತಿಯವರೆಗಿನ ಎಲ್ಲ ಇತಿಹಾಸದ ಒಂದು ಅಧ್ಯಾಯಗಳನ್ನ ಮುಗಿಸುವಂತ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಅದಕ್ಕಾಗಿ ಮೊದಲ ಬಾರಿಗೆ ನಮ್ಮ ವಿಡಿಯೋವನ್ನು ಯಾರು ನೋಡ್ತಾ ಇದ್ರೆ ಲೈಕ್ ಬಟನ್ ಒತ್ತಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಾವು ಇಲ್ಲಿಯವರೆಗೆ 6ನೇ ತರಗತಿಯ ಒಂದು ಇತಿಹಾಸದ ವಿಷಯಗಳನ್ನ ಒಂದೊಂದಾಗಿ ಒಂದೊಂದಾಗಿ ನೋಡ್ಕೊಳ್ತಾ ಬಂದಿದ್ದೇವೆ. ಇಲ್ಲಿವರೆಗೆ 6 ಅಧ್ಯಾಯಗಳನ್ನ ಮುಗಿಸಿದ್ದೇವೆ. ಹಾಗಾದ್ರೆ ಈಗ 7ನೇ ಅಧ್ಯಾಯ ಪೌರ ಮತ್ತು ಪೌರತ್ವದ ಬಗ್ಗೆ ನೋಡೋಣ. ಹಾಗಾದ್ರೆ ಪೌರರು ಅಂದ್ರೆ ಯಾರು? ಪೌರರು ಅಂದ್ರೆ ಯಾರಪ್ಪ ಅಂದ್ರ ದೇಶವೊಂದರಲ್ಲಿ, ಅಂದ್ರೆ ನಮ್ದು ಒಂದ ದೇಶದಲ್ಲಿ ಅಥವಾ ನಮ್ಮ ಭಾರತ ದೇಶದಲ್ಲಿ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಸದಸ್ಯರನ್ನ ನಾವು ಏನಂತ ಕರಿತಾ ಇದೀವಿ ಅಂದ್ರೆ ಪೌರರು ಅಂತ ಕರೀತಾರೆ. ಪೌರರು ಅಂದ್ರೆ ಏನಪ್ಪಾ ಅಂದ್ರೆ ರೀ, ಒಂದು ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರ್ತಕ್ಕಂತಹ ಜವಾಬ್ದಾರಿಯುತ ಸದಸ್ಯರನ್ನ ನಾವು ಏನಂತ ಕರಿತಾ ಇದೀವಿ? ಪೌರರು ಅಂತೇಳಿ ಕರಿತಾ ಇದೀವಿ. ಹಾಗಾದ್ರೆ ಉದಾಹರಣೆಗೆ ನಮ್ಮ ದೇಶ ಭಾರತ. ಹಾಗಾದ್ರೆ ನಮ್ಮ ಭಾರತ ದೇಶದಲ್ಲಿ ನಾವು ಯಾರಪ್ಪ ಅಂದ್ರೆ ಭಾರತೀಯರು. ನಮ್ಮ ತಾತ ಮುತ್ತಾತ ಹೀಗೆ ಹಲವಾರು ನಾವು ಜನರು ನಮ್ಮ ಭಾರತದಲ್ಲಿ ಹುಟ್ಟಿ ನೆಲೆಸಿದ್ದೇವೆ. ಅದರ ಪ್ರಯುಕ್ತವಾಗಿ ನಾವು ಶಾಶ್ವತವಾಗಿರ್ತಕ್ಕಂಥ ನಿವಾಸಿಗಳಾಗಿದ್ದೇವೆ. ಹಾಗಾಗಿ ನಾವೆಲ್ಲರೂ ಏನಾಗಿದ್ದಪ್ಪ ಅಂದ್ರೆ ಭಾರತದ ಪೌರರಾಗಿರುತ್ತೇವೆ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಕುಟುಂಬದ ಸದಸ್ಯರೆಲ್ಲರೂ ಸೇರಿದಂತೆ ಈ ದೇಶದ ಏನಾಗಿತ್ತಪ್ಪ ಅಂದ್ರೆ ಸದಸ್ಯರಾಗಿದ್ದೇವೆ. ಒಂದು ದೇಶದ ಪೌರತ್ವ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನ ನಾವು ಏನಂತ ಕರಿತಾ ಇದೀವಿ? ಪೌರತ್ವ ಅಂತ ಕರೀತಾ ಇದೀವಿ. ಪೌರರಂದ್ರೆ ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಸದಸ್ಯರನ್ನ ನಾವು ಏನಂತ ಕರಿತೀವಿ? ಪೌರರು. ಪೌರರಂದ್ರೆ ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರ್ತಕ್ಕಂತಹ ಜವಾಬ್ದಾರಿಯುತ ಸದಸ್ಯರನ್ನು ನಾವು ಪೌರರೆಂದು ಕರೆದ್ರೆ, ಇನ್ನ ಪೌರತ್ವ ಅಂದ್ರೆ ಏನಪ್ಪಾ ಅಂದ್ರ, ಪೌರರಂದ್ರೆ ಗೊತ್ತಾಯ್ತು. ಇನ್ನು ಪೌರತ್ವ ಅಂದ್ರ ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನ ನಾವು ಪೌರತ್ವ ಅಂತ ಕರಿತೇವೆ. ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನ, ಈ ಸದಸ್ಯತ್ವವನ್ನ ನಾವು ಏನಂತ ಕರಿತಾ ಇದೀವಿ? ಪೌರತ್ವ ಅಂತ ಕರಿತಾ ಇದೀವಿ. ಪೌರರಂದ್ರ ದೇಶವೊಂದರಲ್ಲಿ ಒಂದರಲ್ಲಿ ಶಾಶ್ವತವಾಗಿ ನೆಲೆಸಿರ್ತಕ್ಕಂತಹ, ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರ್ತಕ್ಕಂತಹ ಜವಾಬ್ದಾರಿಯುತ ನೋಡ್ರಿ, ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರ್ತಕ್ಕಂತಹ ಜವಾಬ್ದಾರಿಯುತವಾದ ಸದಸ್ಯರನ್ನ ನಾವೇನಂತ ಕರಿತಾ ಇದೀವಿ? ಪೌರರು ಅಂತ ಕರಿತಾ ಇದ್ದೀವಿ. ಇನ್ನು ಪೌರತ್ವ ಅಂದ್ರೆ ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನ ನಾವೇನಂತ ಕರಿತಾ ಇದೀವಿ? ಪೌರತ್ವ ಅಂತ ಕರಿತೀವಿ. ಹಾಗಾದ್ರೆ ಈ ರೀತಿಯಾಗಿ ಆ ಒಂದು ನಮ್ಮ ದೇಶ ಭಾರತ, ನಾವು ನಮ್ಮ ಭಾರತ ದೇಶದ ಪೌರರಾಗಿದ್ದೇವೆ. ಹಾಗಾದ್ರೆ ನಮ್ಮ ಪೌರತ್ವ ಏನಿದೆ? ಭಾರತದ ಪೌರತ್ವವನ್ನ ನಾವು ಪಡೆದುಕೊಂಡಿದ್ದೇವೆ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮತ್ತಷ್ಟು ನೋಡುವಾಗ ಏನಪ್ಪಾ ಅಂದ್ರ ಪೌರತ್ವ ಅಂದ್ರೆ ಏನನ್ನೋದು ನಮಗೆ ಗೊತ್ತಾಯ್ತು. ಪೌರತ್ವ ಅಂದ್ರೆ ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನ ನಾವು ಪೌರತ್ವ ಅಂತ ಕರಿತಾ ಇದೀವಿ. ಹಾಗಾದ್ರೆ ದೇಶದ ಪೌರತ್ವವನ್ನ ಪಡಿತಕ್ಕಂಥ ವಿಧಾನಗಳು, ಹಾಗಾದ್ರೆ ಈ ದೇಶದ ಪೌರತ್ವವನ್ನ ಪಡಿತಕ್ಕಂಥ ವಿಧಾನಗಳು ಯಾವುವು? ಪೌರತ್ವವನ್ನ ಪಡೆಯುವ ವಿಧಾನಗಳು, ಪೌರತ್ವವನ್ನ ಪಡೆಯುವ ವಿಧಾನಗಳು ಯಾವುವು ಅಂದಾಗ ಮೊದಲನೆಯದಾಗಿ ನಾವು ಯಾವುದರ ಮೂಲಕ ಪೌರತ್ವವನ್ನು ಪಡೆದುಕೊಳ್ತಂದ್ರೆ ಒಂದು ಸಹಜಕೃತ ಪೌರತ್ವ, ಸಹಜ ಪೌರತ್ವ, ಸಹಜ ಪೌರತ್ವ ಮತ್ತು ಸಹಜೀಕೃತ ಪೌರತ್ವ, ಸಹಜೀಕೃತ ಪೌರತ್ವ ಅಂತೇಳಿ ನೋಡ್ತಾ ಇದ್ದೀವಿ. ಒಂದು ಸಹಜ ಪೌರತ್ವ, ಒಂದು ಸಹಜೀಕೃತ ಪೌರತ್ವ ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ಈ ಒಂದು ಸಹಜ ಪೌರತ್ವ ಮತ್ತು ಸಹಜೀಕೃತ ಪೌರತ್ವದ ಮೂಲಕ ನಾವು ಭಾರತದ ಪೌರತ್ವವನ್ನು ಪಡೆದುಕೊಳ್ಳಬಹುದಾಗಿದೆ. ಹಾಗಾದ್ರೆ ಇನ್ನ ಪೌರತ್ವವನ್ನು ಪಡೆತಕ್ಕಂಥ ವಿಧಾನಗಳಲ್ಲಿ ಮೊದಲನೆಯದಾಗಿ ಜನನದ ಮೂಲಕ ಪೌರತ್ವವನ್ನು ಪಡೆದುಕೊಳ್ತಾ ಇದೀವಿ. ಜನನದ ಮೂಲಕ ಏನ್ ಮಾಡ್ತಾ ಇದಪ್ಪ ಅಂದ್ರೆ ನಾವು ಪೌರತ್ವವನ್ನು ಪಡೆದುಕೊಳ್ತಾನೆ. ಅಂದ್ರೆ ಯಾವುದೇ ವ್ಯಕ್ತಿ ತಾನು ಯಾವುದೇ ದೇಶದಲ್ಲಿ ಜನಿಸುತ್ತಾನೋ, ಯಾವ ದೇಶದಲ್ಲಿ ಜನಿಸುತ್ತಾನೋ ಅಥವಾ ಯಾಕೆ ಜನಿಸುತ್ತಾಳೋ ಆ ಒಂದು ದೇಶದಾಗಿರ್ತಕ್ಕಂಥ ತಾವು ಜನಿಸಿದ ದೇಶದ ಪೌರತ್ವವನ್ನು ಪಡೆದುಕೊಳ್ಳುತ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ವ್ಯಕ್ತಿ ಯಾವ ದೇಶದಲ್ಲಿ ಜನಿಸ್ತಾನೋ ಅಥವಾ ಅವಳು ಯಾವ ದೇಶದಲ್ಲಿ ಜನಿಸ್ತಾಳೋ ಅವರು ಆ ತಾನು ಜನಿಸಿದ ದೇಶದ ಪೌರತ್ವವನ್ನು ಪಡೆದುಕೊಳ್ತಕ್ಕಂತಹ ಒಂದು ವಿಧಾನ ಇಲ್ಲ, ಅದನ್ನ ನಾವು ಏನಂತ ಕೇಳ್ತಾ ಇದೀವಿ? ಜನನದ ಮೂಲಕ ಪಡೆದುಕೊಳ್ತಕ್ಕಂಥ ಪೌರತ್ವ. ಹಾಗಾದ್ರೆ ಅವರಂತವರಿಗೆ ತಂದೆ ತಾಯಿ ಯಾವ ರಾಷ್ಟ್ರದವರೆಂದು ಪರಿಗಣಿಸದೆ ಅವರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಜನನದ ಮೂಲಕ ಒಂದು ಪೌರತ್ವವನ್ನು ನೀಡಲಾಗುತ್ತದೆ. ಅಂದ್ರೆ ಒಂದು ದೇಶದ ಪೌರತ್ವವನ್ನ ಪಡಿಬೇಕಾದ್ರೆ ಮುಖ್ಯವಾಗಿ ಜನನವಾಗಿದೆ. ಆ ಜನನದ ಮೂಲಕ ಅವ ಏನ್ ಮಾಡ್ತಾನಪ್ಪ ಅಂದ್ರ ಪೌರತ್ವವನ್ನ ಪಡೆದುಕೊಳ್ತಾನೆ. ಉದಾಹರಣೆ ನೋಡಬೇಕಾದ್ರೆ 1950 ಜನವರಿ 26ನೇ ತಾರೀಕು 1950 ಜನವರಿ 26ರಂದು ಅಥವಾ ನಂತರದ ಭಾರತದಲ್ಲಿ ಆತ ಜನಿಸಿದವನಾಗಿದ್ರೆ ಆತನು ಭಾರತದ ಪೌರತ್ವವನ್ನು ಪಡೆದುಕೊಳ್ಳುತ್ತಾನೆ. ಅದು ಜನನದ ಮೂಲಕ. ಯಾಕಂದ್ರೆ ಈ ದಿನದಂದು ಸ್ವತಂತ್ರ ಭಾರತವು ತನ್ನದೇ ಆಗಿರ್ತಕ್ಕಂಥ ಸಂವಿಧಾನವನ್ನ ಜಾರಿಗೊಳಿಸಿತು. 1950 ಜನವರಿ 26ರಂದ ಏನ್ ಮಾಡ್ತದ? ತನ್ನದೇ ಆಗಿರ್ತಕ್ಕಂಥ ಸಂವಿಧಾನವನ್ನ ಜಾರಿಗೊಳಿಸ್ತದ. ಹಾಗಾಗಿ ಅದೇನಪ್ಪ ಅಂದ್ರ ಜನನದ ಮೂಲಕ ಪೌರತ್ವವನ್ನು ಪಡೆದುಕೊಳ್ತಕ್ಕಂಥದ್ದು. ಇನ್ನು ಎರಡನೇದಾಗಿ ವಂಶ ಪಾರಂಪರ್ಯದ ಮೂಲಕ, ವಂಶ ಪಾರಂಪರೆಯ ಮೂಲಕ ಏನು ಮಾಡಬಹುದಾದ್ರೆ ಆತ ಪೌರತ್ವವನ್ನು ಪಡೆದುಕೊಳ್ಳಬಹುದಾಗಿದೆ. ವಂಶ ಪಾರಂಪರ್ಯ ಮೂಲಕ ಅಂದ್ರ ಈ ವಿಧಾನದ ಮೂಲಕ, ಈ ವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿಯ ತಂದೆ ತಾಯಿ ಯಾವ ದೇಶಕ್ಕೆ ಸೇರಿದ್ದಾರೆ ಎನ್ನುವ ಆಧಾರದ ಮೇಲೆ ಪೌರತ್ವವನ್ನು ಪಡೆದುಕೊಳ್ತಾನೆ. ಅಂದ್ರ ವಂಶ ಪಾರಂಪರ್ಯದ ಮೂಲಕ ಅಂದ್ರ ಆ ವ್ಯಕ್ತಿಯ, ಅಂದ್ರೆ ಈ ವಿಧಾನದ ಪ್ರಕಾರ ಆ ವ್ಯಕ್ತಿಯ ತಂದೆಯಾಗಿರ್ಬೋದು, ತಾಯಿಯಾಗಿರಬಹುದು, ಯಾವ ದೇಶಕ್ಕೆ ಸೇರಿದವರೆನ್ನುವ ಆಧಾರದ ಮೇಲೆ ಆ ಪೌರತ್ವವನ್ನು ಪಡಿತಾನೆ. ಉದಾಹರಣೆ 1950 ಜನವರಿ 26ರಂದು ಅಥವಾ ಅದರ ನಂತರದ ಸಮಯದಲ್ಲಿ ಭಾರತದ ಹೊರಗೆ ಆ ಭಾರತದ ದೇಶದವರಾಗಿರ್ತಕ್ಕಂಥ ಕುಟುಂಬಗಳಲ್ಲಿ ಜನಿಸಿದವರಾಗಿದ್ರೆ ಅವರು ಎಂಥ ಪೌರತ್ವವನ್ನು ಪಡೆದುಕೊಳ್ತಾರೆ? ಭಾರತದ ಪೌರತ್ವವನ್ನು ಪಡೆದುಕೊಳ್ತಾರೆ. ಇವೆರಡನ್ನ ಜನನದ ಮೂಲಕ ಮತ್ತು ವಂಶ ಪಾರಂಪರ್ಯ ಮೂಲಕ ಪಡೆದುಕೊಳ್ತಕ್ಕಂಥ ಪೌರತ್ವವನ್ನ ನಾವೇನಂತ ಕರಿತೇವೆ? ಸಹಜ ಪೌರತ್ವ. ಸಹಜ ಪೌರತ್ವಕ್ಕೆ ಉದಾಹರಣೆ ಜನನದ ಮೂಲಕ ಮತ್ತು ವಂಶ ಪಾರಂಪರ್ಯ ಮೂಲಕ. ಜನನ 1950 ಜನವರಿ 26 ಮತ್ತು ನಂತರ ಭಾರತದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿ ಆತ ಭಾರತದ ಪೌರತ್ವವನ್ನು ಪಡೆದುಕೊಳ್ತಾನ. ಅದರ ಜೊತೆಗೆ ವಂಶ ಪಾರಂಪರ್ಯ ಅಂದ್ರೆ ಆತನ ತಂದೆ ಭಾರತದಲ್ಲಿ ಜನಿಸಿದರ ಅಂದ್ರೆ 1950 ಜನವರಿ 26 ಈ ಮಹಾ ಸಮಯದಲ್ಲಿ ಭಾರತದಲ್ಲಿ ಜನಿಸಿದ್ರ, ಯಾವುದೇ ರಾಷ್ಟ್ರದಲ್ಲಿ ಜನಿಸಿದಿಲ್ಲ ಅವ, ಆ ವ್ಯಕ್ತಿ ಅವರ ಅಪ್ಪ, ಅವರ ತಂದೆ, ಅವರ ತಾಯಿ ಜನಿಸಿದಾಗ ಅವರು ಭಾರತದ ಪೌರತ್ವವನ್ನು ಪಡೆದುಕೊಳ್ತಾರೆ. ಇದನ್ನ ಸಹಜ ಪೌರತ್ವ, ಸಹಜವಾಗಿ ಬರ್ತಕ್ಕಂಥ ಪೌರತ್ವ ಸಹಜ ಪೌರತ್ವ. ಇನ್ನ ಮೂರನೇದಾಗಿ ನೋಡ್ತಾ ಇದೀವಿ ನೋಂದಣಿಯ ಮೂಲಕ ಪೌರತ್ವ. ನೋಂದಣಿ, ಈ ನೋಂದಣಿಯ ಮೂಲಕ ಏನು ಮಾಡ್ತಾರಪ್ಪ ಅಂದ್ರ ಪೌರತ್ವವನ್ನ ಪಡೆದುಕೊಳ್ತಾರ. ಹಾಗಾದ್ರೆ ನೋಡಿ, ನೋಂದಣಿ ಯಾವುದೇ ಒಂದು ದೇಶದ ಪೌರತ್ವವನ್ನ ಸೂಕ್ತವಾದ ವಿಧಾನದ ಮೂಲಕ ಸಂಬಂಧಪಟ್ಟ ಕಚೇರಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿ ನೋಂದಣಿ ಮಾಡಿಸಿಕೊಳ್ಳುವ ಮೂಲಕ ಪೌರತ್ವವನ್ನ ಪಡೆಯಬಹುದು. ಹೀಗೆ ಅರ್ಜಿ ಸಲ್ಲಿಸಲು ಕೆಲವೊಂದು ಮಾನದಂಡಗಳನ್ನ ಪ್ರತಿಯೊಂದು ರಾಷ್ಟ್ರವು ವಿಧಿಸಿರುತ್ತದೆ. ಅಂದ್ರ ನೋಂದಣಿಯ ಮೂಲಕ ಅಂದಾಗ ಯಾವುದೇ ಒಂದು ದೇಶದ ಪೌರತ್ವವನ್ನು ಪಡಿಬೇಕಾದ್ರೆ ಸೂಕ್ತವಾದ ವಿಧಾನದ ಮೂಲಕ ಸಂಬಂಧಪಟ್ಟಿರ್ತಕ್ಕಂಥ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿ ಅಲ್ಲಿ ನೋಂದಣಿಯನ್ನು ಮಾಡಿಸಿಕೊಳ್ಳುವ ಮೂಲಕ ಆ ದೇಶದ ಪೌರತ್ವವನ್ನು ಪಡೆದುಕೊಳ್ಳಬಹುದು. ಹೀಗೆ ಅರ್ಜಿ ಸಲ್ಲಿಸಲು ಕೆಲವೊಂದು ಏನದಪ್ಪ ಅಂದ್ರ ಮಾನದಂಡಗಳನ್ನ ಪ್ರತಿಯೊಂದು ರಾಷ್ಟ್ರವು ವಿಧಿಸ್ತದ. ಹಾಗಾದ್ರ ಆ ಮಾನದಂಡಗಳನ್ನ ವಿಧಿಸ್ತದಂದಾಗ ಉದಾಹರಣೆ ನೋಡ್ತಾ ಇದೀವಿ ನಾವು. ಭಾರತದಲ್ಲಿ ನಾವು ಭಾರತದ ಪೌರತ್ವವನ್ನಾಗಬೇಕಾದ್ರೆ ಭಾರತದಲ್ಲಿ ಕನಿಷ್ಠ 5 ವರ್ಷಗಳ ಕಾಲ ವಾಸವಾಗಿರಬೇಕು. ಭಾರತದಲ್ಲಿ 5 ವರ್ಷಗಳ ಕಾಲ ವಾಸವಾಗಿದ್ದರೆ ಅಂತವರು ಏನು ಮಾಡಬಹುದಪ್ಪ ಅಂದ್ರೆ ನೋಂದಣಿ ಕಾಲ ಅಂದ್ರೆ ನೋಂದಾಯಿಸುವ ಮೂಲಕ ನಮ್ಮ ಭಾರತದ ಪೌರತ್ವವನ್ನು ಪಡೆದುಕೊಳ್ಳಬಹುದಾಗಿದೆ. ಇದು ನನ್ನ ಸಹಜೀಕೃತ ಪೌರತ್ವ ಎಂತ? ಸಹಜೀಕೃತ ಪೌರತ್ವ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಒಂದು ರಾಷ್ಟ್ರದ ಪೌರತ್ವವನ್ನು ಪಡೆದುಕೊಳ್ಳಬೇಕಾದ್ರೆ ಮೊಟ್ಟ ಮೊದಲನೆಯ ಬಾರಿಗೆ ಆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಇಲಾಖೆಗೆ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಏನ್ ಮಾಡ್ಕೋಬೇಕು, ನೋಂದಣಿಯನ್ನು ಮಾಡ್ಕೊಳ್ಬೇಕು. ಅದರ ಮಾನದಂಡಗಳನ್ನ ಆತ ಪಾಲಿಸುವವನಾಗಿರಬೇಕು. ಉದಾಹರಣೆಗೆ 5 ವರ್ಷ ಭಾರತದಲ್ಲಿ ಆತ ಏನ್ ಮಾಡಿರ್ಬೇಕು, ವಾಸವಾಗಿರಬೇಕು. ಅವಾಗ ಅವನು ಏನ್ ಮಾಡ್ಬೋದು, ನೋಂದಣಿಯ ಮೂಲಕ ಪೌರತ್ವವನ್ನು ಪಡೆದುಕೊಳ್ಳಬಹುದು. ಅದಕ್ಕೆ ಉದಾಹರಣೆ ಸಹಜೀಕೃತ ಪೌರತ್ವ. ಕ್ಲಿಯರ್ ಆಯ್ತಲ್ಲ? ಪೌರ ಅಂದ್ರ ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರ್ತಕ್ಕಂಥ ಜವಾಬ್ದಾರಿಯುತ ಸದಸ್ಯರನ್ನ ಪೌರ ಅಂತ ಹೇಳಿ ಕರೆದ್ರೆ, ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವ ಪಡೆದಿರ್ತಕ್ಕಂಥದನ್ನ ಪೌರತ್ವ ಅಂತ ಕರೀತಾ ಇದ್ದೇವೆ. ಹಾಗಾದ್ರೆ ಪೌರತ್ವ ಪಡೆತಕ್ಕಂಥ ವಿಧಾನಗಳಂದಾಗ ಒಂದು ಸಹಜ ಪೌರತ್ವ, ಒಂದು ಸಹಜೀಕೃತ ಪೌರತ್ವ. ಅದರ ಸಹಜ ಪೌರತ್ವ ಅಂದಾಗ ಜನನದ ಮೂಲಕ ಮತ್ತು ವಂಶ ಪಾರಂಪರ್ಯ ಮೂಲಕ. ಇನ್ನು ಸಹಜೀಕೃತ ಪೌರತ್ವ ಅಂದಾಗ ನೋಂದಣಿಯ ಮೂಲಕ ಅಂತೇಳಿ ನೋಡ್ತಾ ಇದೀವಿ. ಇನ್ನ ನೆಕ್ಸ್ಟ್ ಇವ ಪೌರತ್ವ ಪಡ್ತಕ್ಕಂಥ ವಿಧಾನಗಳು ಆದವು. ಇನ್ನ ನಮ್ಮ ದೇಶದ ಪೌರತ್ವವನ್ನ ಕಳೆದುಕೊಳ್ತಕ್ಕಂತಹ ವಿಧಾನಗಳು ಯಾವ? ಪೌರತ್ವವನ್ನ ಕಳೆದುಕೊಳ್ತಕ್ಕಂತಹ ವಿಧಾನಗಳನ್ನ ನಾವು ನೋಡೋಣ ರೀ. ಹೆಂಗ ನಾವು ಪೌರತ್ವವನ್ನ ಕಳೆದುಕೊಳ್ಳಬಹುದು ನೋಡಿ. ಪೌರತ್ವವನ್ನ ಕಳೆದುಕೊಳ್ತಕ್ಕಂಥ ವಿಧಾನಗಳು, ಪೌರತ್ವವನ್ನ ಕಳೆದುಕೊಳ್ಳುವ ವಿಧಾನಗಳು ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ಹೆಂಗ ನಾವು ಪೌರತ್ವವನ್ನ ಕಳೆದುಕೊಳ್ಳಬಹುದು? ಹಾಗಾದ್ರೆ ಮೊದಲನೇದಾಗಿ ನೋಡ್ತಾ ಇದೀವಿ ನಾವು ಪರಿತ್ಯಾಗ. ಪರಿತ್ಯಾಗ ಮಾಡುವುದರ ಮುಖಾಂತರ ನಾವು ಏನು ಮಾಡಬಹುದು? ಪೌರತ್ವವನ್ನ ಕಳೆದುಕೊಳ್ಳಬಹುದು. ಅಂದ್ರೆ ಯಾವುದೇ ಭಾರತೀಯ ಪೌರ ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವವನ್ನ ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿಯ ಮೂಲಕ ಪ್ರಕಟಿಸಿ ಆ ಭಾರತದ ಪೌರತ್ವವನ್ನ ತ್ಯಾಗ ಮಾಡಬಹುದು. ಯಾವುದೇ ಒಬ್ಬ ವ್ಯಕ್ತಿ, ಅದು ಭಾರತೀಯ ವ್ಯಕ್ತಿ, ಭಾರತೀಯ ಪೌರ, ಪೌರದ ಭಾರತದಲ್ಲಿ ಶಾಶ್ವತವಾಗಿ ನೆಲೆಸಿರ್ತಕ್ಕಂಥ ಜವಾಬ್ದಾರಿಯುತ ಸದಸ್ಯರನ್ನ ನಾವು ಪೌರ ಅಂತ ಕರಿತಾ ಇದ್ದೀವಲ್ಲ, ಆ ಭಾರತೀಯ ಪೌರ, ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವವನ್ನ ಪಡೆದರ ಸ್ವ ಇಚ್ಛೆಯಿಂದ ನೋಂದಣಿಯ ಮೂಲಕ ಅರ್ಜಿಯನ್ನ ಪ್ರಕಟಿಸಿ ಏನ್ ಮಾಡಬಹುದು? ಪೌರತ್ವವನ್ನು ತ್ಯಾಗ ಮಾಡಬಹುದಲ್ಲ, ಅದನ್ನು ನಾವು ಪರಿತ್ಯಾಗ. ಒಂದನೇದೇನು? ಪರಿತ್ಯಾಗದ ಮೂಲಕ. ಇನ್ನು ಎರಡನೇದಾಗಿ ನೋಡ್ತಾ ಇದೀವಿ ನಾವು ಅಂತ್ಯಗೊಳ್ಳುವಿಕೆ. ಅಂತ್ಯಗೊಳ್ಳುವಿಕೆ, ಈ ಅಂತ್ಯಗೊಳ್ಳುವಿಕೆಯ ಮೂಲಕ ನಾವು ಏನು ಮಾಡಬಹುದು? ಪೌರತ್ವವನ್ನ ಕಳೆದುಕೊಳ್ಳಬಹುದು. ಹಾಗಾದ್ರೆ ಅಂತ್ಯಗೊಳ್ಳುವಿಕೆ, ಭಾರತದ ಯಾವುದೇ ಪೌರನೊಬ್ಬ ವಿದೇಶವೊಂದರ ಪೌರತ್ವವನ್ನ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನ ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವು ಅಂತ್ಯಗೊಳ್ತದೆ ನೋಡ್ರಿ. ಅಂತ್ಯಗೊಳ್ಳುವಿಕೆ, ಪರಿತ್ಯಾಗ ಅಂದ್ರೆ ತನ್ನ ಅರ್ಜಿ ಸಲ್ಲಿಸಿ, ಆದ್ರೆ ಅಂತ್ಯಗೊಳ್ಳುವಿಕೆ ಅಂದ್ರ ಭಾರತದ ಯಾವುದೇ ಪೌರನೊಬ್ಬ ವಿದೇಶಿಯವೊಂದರ ಪೌರತ್ವವನ್ನ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನ ಕೇಳುವುದಿಲ್ಲ, ನಿರೀಕ್ಷಿಸದೆ ಕಾನೂನುಬದ್ಧವಾಗಿ, ಹಂಗಲ್ಲ, ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವನ್ನು ಅಂತ್ಯಗೊಳಿಸುತ್ತದಲ್ಲ, ಅದನ್ನ ಅಂತ್ಯಗೊಳ್ಳುವಿಕೆ ಅಂತ ಹೇಳ್ತಾ ಇದ್ದೇವೆ. ಇನ್ನ ಮೂರನೇದಾಗಿ ನಿರಾಕರಣೆ. ನಿರಾಕರಣೆ, ಈ ನಿರಾಕರಣೆಯ ಮೂಲಕ ಪೌರತ್ವವನ್ನ ಹೆಂಗ ಕಳ್ಕೊಳ್ಳಬಹುದು? ಒಂದೇದು ಪರಿತ್ಯಾಗ, ಅಂತ್ಯಗೊಳ್ಳುವಿಕೆ, ಅನಂತರ ನಿರಾಕರಣೆ. ನಿರಾಕರಣೆ ಅಂದ್ರ ಯಾರಾದರೂ ಅಂದ್ರೆ ಯಾವುದಾದರೂ ವ್ಯಕ್ತಿಯೊಬ್ಬ ವಂಚನೆಯ ಮೂಲಕ ಭಾರತದ ಪೌರತ್ವವನ್ನು ಹೊಂದಿದರೆ, ವಂಚನೆಯ ಮೂಲಕ ಯಾವುದೇ ಒಬ್ಬ ವ್ಯಕ್ತಿ ಎದರ ಮೂಲಕ, ವಂಚನೆಯ ಮೂಲಕ ನಮ್ಮ ಭಾರತದ ಪೌರತ್ವವನ್ನು ಹೊಂದಿದರೆ, ಅಥವಾ ಅವನಾಗಿರಬಹುದು ಅವಳಾಗಿರಬಹುದು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರೆ, ಅಥವಾ ಭಾರತದ ಸರ್ಕಾರವು ಪೌರತ್ವದಿಂದ ರದ್ದುಗೊಳಿಸಿ ಆತನನ್ನ ಏನಪ್ಪಾ ಅಂದ್ರೆ ಆತ ಸಂವಿಧಾನಕ್ಕೆ ಅವಿರೋಧವಾಗಿ ನಡೆದುಕೊಂಡರೆ, ಒಂದನೇದಾಗಿ ವಂಚನೆಯ ಮೂಲಕ ಭಾರತದ ಪೌರತ್ವವನ್ನು ಪಡೆದುಕೊಂಡರೆ ಅವನಾಗಿರಬಹುದು ಅವಳಾಗಿರಬಹುದು, ಅಥವಾ ರಾಷ್ಟ್ರ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡರೆ ಅಥವಾ ಸಂವಿಧಾನಕ್ಕೆ ಅವಿಧೇಯನಾಗಿ ನಡೆದುಕೊಂಡರೆ ಅಂತವರನ್ನ ಭಾರತದ ಸರ್ಕಾರವು ಪೌರತ್ವದಿಂದ ರದ್ದುಗೊಳಿಸಿ ನಿರಾಕರಿಸಬಹುದಾಗಿದೆ. ಇದು ಬಲವಂತದ ಒಂದು ನಿರಾಕರಣೆ ಆಗುತ್ತದೆ. ಗೊತ್ತಾ? ಪರಿತ್ಯಾಗ, ಅಂತ್ಯಗೊಳ್ಳುವಿಕೆ, ನಿರಾಕರಣೆ. ನಿರಾಕರಣೆ ಅಂದ್ರೆ ಗೊತ್ತಾತ, ಯಾವುದೇ ಒಬ್ಬ ವ್ಯಕ್ತಿಯು ವಂಚನೆಯ ಮೂಲಕ ಭಾರತದ ಪೌರತ್ವವನ್ನ ಪಡೆದುಕೊಂಡರೆ ಅಥವಾ ರಾಷ್ಟ್ರ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿಕೊಂಡರೆ ಅಥವಾ ಸಂವಿಧಾನಕ್ಕೆ ವಿರೋಧವಾಗಿ ಅಂದ್ರೆ ಅವಿಧೇಯನಾಗಿ ನಡೆದುಕೊಂಡರೆ ಅಂತವರನ್ನ ನಮ್ಮ ಭಾರತ ಸರ್ಕಾರ ಪೌರತ್ವದಿಂದ ರದ್ದುಗೊಳಿಸಿ ಅವನನ್ನ ನಿರಾಕರಿಸಬಹುದಾಗಿದೆ. ಅದ ಏನಪ್ಪಾ ಅಂದ್ರ ಈ ಒಂದು ಬಲವಂತದ ಒಂದು ಪೌರತ್ವವನ್ನು ಕಳೆದುಕೊಳ್ಳತಕ್ಕಂತಹ ವಿಧಾನ ಆಗಿದೆ ಅಂತ ನೋಡ್ತಾ ಇದ್ದೀವಿ. ಪೌರತ್ವವನ್ನು ಕಳೆದುಕೊಳ್ಳತಕ್ಕಂತಹ ವಿಧಾನ ಒಳಗ ಪರಿತ್ಯಾಗ, ಅಂತ್ಯಗೊಳ್ಳುವಿಕೆ ಮತ್ತು ನಿರಾಕರಣೆ. ಹಾಗಾದ್ರ ನಾವು ಯಾರಾಗಿದ್ದೇವೆ ಅಂದ್ರ ಭಾರತದ ಪ್ರಜೆಗಳಾಗಿದ್ದೇವೆ. ಹಾಗಾದ್ರ ನಮ್ಮ ಒಂದು ಲಕ್ಷಣಗಳು ಏನದಾವ? ಪೌರನ ಲಕ್ಷಣಗಳು, ನಮ್ಮ ಪೌರನ ಲಕ್ಷಣಗಳು ಏನದಾವ ನೋಡ್ರಿ. ಪೌರ ಅಂದ್ರ ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರ್ತಕ್ಕಂಥ ಜವಾಬ್ದಾರಿಯುತ ಸದಸ್ಯನನ್ನು ನಾವು ಪೌರ ಅಂತ ಕರಿತಾ ಇದೀವಿ. ಮತ್ತ ಪೌರತ್ವ ಅಂದ್ರ ಶಾಸನಾತ್ಮಕವಾಗಿರ್ತಕ್ಕಂಥ ಸದಸ್ಯತ್ವವನ್ನ ನಾವು ಏನಂತ ಕರಿತಾ ಇದೀವಿ? ಪೌರತ್ವ ಅಂತ ಕರಿತಾ ಇದೀವಿ. ಹಾಗಾದ್ರೆ ಈ ಪೌರನ ಲಕ್ಷಣಗಳೇನು? ಪ್ರತಿಯೊಬ್ಬ ಪೌರನಿಗೂ ತನ್ನ ದೇಶದಲ್ಲಿ ಹಕ್ಕುಗಳದಾವ. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಆನಂತರ ಧಾರ್ಮಿಕ ಮತ್ತು ಸ್ವಾತಂತ್ರ್ಯದ ಹಕ್ಕು, ಹೌದಲ್ಲ? ಅದೇ ರೀತಿಯಾಗಿ ಸಂವಿಧಾನಬದ್ಧ ಪರಿಹಾರದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಎಲ್ಲ ಹಕ್ಕುಗಳದಾವ, ಕರ್ತವ್ಯಗಳದಾವ. 11 ಮೂಲಭೂತ ಕರ್ತವ್ಯಗಳು. 1976ರಲ್ಲಿ 42ನೇ ತಿದ್ದುಪಡಿಯನ್ನ ಮಾಡಿ ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ 10 ಮೂಲಭೂತ ಕರ್ತವ್ಯಗಳು ಜಾರಿಗೆ ಬರ್ತಾವ. 10 ಮೂಲಭೂತ ಕರ್ತವ್ಯಗಳು. ಅದೇ ರೀತಿಯಾಗಿ 2002ರಲ್ಲಿ 86ನೇ ತಿದ್ದುಪಡಿಯನ್ನ ಮಾಡಿ 11ನೇ ಮೂಲಭೂತ ಕರ್ತವ್ಯವನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಬರ್ತದ, ಹೌದಲ್ಲ? ಹಾಗಾದ್ರ ಈ 11ನೇ ಮೂಲಭೂತ ಕರ್ತವ್ಯ, 10 ಮೂಲಭೂತ ಕರ್ತವ್ಯ ಸಂವಿಧಾನದಲ್ಲಿ ಅದಾವ. ಹಾಗಾದ್ರ ಇಲ್ಲಿ ಹಕ್ಕುಗಳದಾವ, ಕರ್ತವ್ಯಗಳದಾವ. ಹಾಗಾದ್ರ ಪ್ರತಿಯೊಬ್ಬ ಪೌರನಿಗೂ ತನ್ನ ದೇಶದಲ್ಲಿ ಹಕ್ಕುಗಳದಾವ.
ಹಾಗಾದ್ರ ಮತ ಚಲಾಯಿಸ್ತಕ್ಕಂಥ ಹಕ್ಕಿದೆ, ಚುನಾವಣೆಗೆ ಸ್ಪರ್ಧಿಸ್ತಕ್ಕಂಥ ಹಕ್ಕಿದೆ, ಸರ್ಕಾರಿ ಸೇವೆಗೆ ಸೇರ್ತಕ್ಕಂಥ ಹಕ್ಕಿದೆ, ರಕ್ಷಣೆಯನ್ನ ಪಡಿತಕ್ಕಂಥ ಅಂದ್ರೆ ರಕ್ಷಣಾ ಸೇವೆಯನ್ನ ಸೇರ್ತಕ್ಕಂಥ ಹಕ್ಕಿದೆ, ಇನ್ನು ಮುಂತಾದ ಹಕ್ಕುಗಳವ. ಇದರೊಂದಿಗೆ ಅವನಿಗೆ ನಿರ್ವಹಿಸಬೇಕಾಗಿರ್ತಕ್ಕಂಥ ಕರ್ತವ್ಯಗಳದಾವಲ್ಲ, ಅವ ಬಹಳ ಪ್ರಮುಖವಾಗಿರ್ತವೆ. ಅದರ ಜೊತೆಗೆ ಆ ಪೌರನ ಲಕ್ಷಣಗಳನ್ನ ನೋಡ್ತಾರೆ. ಮೊದಲನೆಯದಾಗಿ ಏನು ಲಕ್ಷಣ ಇರಬಹುದು? ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಆಗ ಅದರ ಜೊತೆಗೆ ಹಾಗೂ ಭಾರತದ ಸ್ವಾತಂತ್ರ್ಯ ಹೋರಾಟದ ತ್ಯಾಗ ಬಲಿದಾನಗಳನ್ನು ಗೌರವಿಸುವುದು. ಇದು ಪೌರನ ಲಕ್ಷಣ, ಒಂದನೇ ಲಕ್ಷಣ. ಇನ್ನು ಎರಡನೇ ಲಕ್ಷಣ ವೈಜ್ಞಾನಿಕ ಮನೋಭಾವ, ಮಾನವೀಯತೆ ಮತ್ತು ಸುಧಾರಣಾ ಮನೋಭಾವಗಳನ್ನು ಹೊಂದುವುದು ಎರಡನೇ ಒಂದು ಏನಪ್ಪಾ ಅಂದ್ರೆ ಪೌರನ ಲಕ್ಷಣವಾಗಿದೆ. ಮೂರನೆಯದಾಗಿ ಸಂವಿಧಾನಕ್ಕೆ ನಿಷ್ಠರಾಗಿ ಅದರ ಆಶಯಗಳನ್ನು ಗೌರವಿಸುವುದು. ಮತ್ತು ನಾಲ್ಕನೆಯದಾಗಿ ಚುನಾವಣೆಯಲ್ಲಿ ಮತ ಚಲಾಯಿಸುವುದು. ಅದರ ಜೊತೆಗೆ ಐದನೇದಾಗಿ ಭಾಷೆ, ಧರ್ಮ, ಜಾತಿ, ಪಂಥಗಳನ್ನ ಮೀರಿ ಎಲ್ಲರಲ್ಲೂ ಸಹೋದರತೆಯ ಭಾವನೆಯನ್ನ ಕಾಣುವುದು. ದೇಶಕ್ಕೆ ಆಪತ್ತು ಬಂದಾಗ, ಆರನೇ ಪಾಯಿಂಟ್, ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣೆಯ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು. ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣೆಯ ಕಾರ್ಯದಲ್ಲಿ ಪಾಲ್ಗೊಳ್ಳುವುದಾಗಿದೆ. ಅದರ ಜೊತೆಗೆ ಇನ್ನು ನಾವು ನೋಡ್ತಾ ಇದೀವಿ ಏನಪ್ಪಾ ಅಂದ್ರೆ ತೆರಿಗೆಗಳನ್ನ, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು ತೆರಿಗೆಗಳನ್ನ ತಪ್ಪದೆ ಪಾವತಿ ಮಾಡುವುದು ಅದನ್ನ ಲಕ್ಷಣ ರೀ. ಅದೇ ರೀತಿಯಾಗಿ ಪರಿಸರ ರಕ್ಷಣೆಯ ಬಗ್ಗೆ ಕಾಳಜಿಯನ್ನು ವಹಿಸುವುದು, ಸಾರ್ವಜನಿಕ ಆಸ್ತಿಯ ರಕ್ಷಣೆ ಮಾಡುವುದು ಮತ್ತು ಹಿಂಸೆಯನ್ನು ತ್ಯಜಿಸುವುದು. ಮತ್ತೆ ನೋಡ್ತಾ ಇದೀವಿ ಹಿರಿಯ ನಾಗರಿಕರಿಗೆ ಸಹಾಯವನ್ನ ಮಾಡುವುದು. ಪ್ರತಿಯೊಬ್ಬ ತಾಯಂದಿರು ಅಥವಾ ಪೋಷಕರು ತಮ್ಮ ಮಕ್ಕಳಿಗೆ 6ರಿಂದ 14 ವರ್ಷದ ವಯೋಮಾನದವರಿಗೆ ಶಾಲೆಗೆ ಹೋಗಲು ಅವಕಾಶವನ್ನು ಕಲ್ಪಿಸಬೇಕು. 2002ರಲ್ಲಿ 86ನೇ ತಿದ್ದುಪಡಿಯನ್ನ ಮಾಡಿ 6ರಿಂದ 14 ವರ್ಷದ ಎಲ್ಲಾ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಡುವುದು ಮೂಲಭೂತ ಕರ್ತವ್ಯವಾಗಿತ್ತು. ಹಾಗಾದ್ರೆ ಅದರ ಅಡಿಯಲ್ಲಿ ನಾವು ಪೌರರ ಕಾರ್ಯಗಳಾಗಿವೆ. ಗೊತ್ತಿರಬೇಕ್ರಿ, ನಮ್ಮ ದೇಶದಲ್ಲಿ ಎಂಥ ಪೌರತ್ವ ಇದೆ? ಏಕ ಪೌರತ್ವ ಇದೆ, ದ್ವಿ ಪೌರತ್ವವಿಲ್ಲ, ಏಕ ಪೌರತ್ವವಿದೆ. ಭಾರತ ದೇಶದ ಪೌರತ್ವ ಭಾರತ ದೇಶದ ಪೌರತ್ವನೇ. ನಮ್ಮ ರಾಜ್ಯ ಪೌರತ್ವ ಬೇರೆ, ಅದೇ ರೀತಿಯಾಗಿ ಬೇರೆ ದೇಶದ ಪೌರತ್ವ ಇಲ್ಲ. ದೇಶದ ಪೌರತ್ವ ಒಂದೇ ದೇಶದ ಪೌರತ್ವವನ್ನು ಹೊಂದಿದ್ದಾನೆ. ರಾಜ್ಯವಾರು ಪೌರತ್ವ ನಮ್ಮ ದೇಶದಲ್ಲಿ ಇಲ್ಲ. ಪೌರ ನೀತಿಯ ಅಂದ್ರೆ ಪೌರರ ಹಕ್ಕು ಅದರ ಜೊತೆಗೆ ಕರ್ತವ್ಯ ಮತ್ತು ಸಾರ್ವಜನಿಕರ ಜೀವನದಲ್ಲಿ ಪೌರರು ವಹಿಸಬೇಕಾಗಿರ್ತಕ್ಕಂಥ ಪಾತ್ರವನ್ನು ವಿವರಿಸುವಂಥದ್ದು ಕಾರ್ಯವನ್ನು ನಮ್ಮ ಪೌರನೀತಿ ಮಾಡ್ತದ. ಹಾಗಾದ್ರೆ ಪೌರನೀತಿಯ ಜ್ಞಾನ ಎಲ್ಲರಿಗೂ ಬಹಳಷ್ಟು ಅವಶ್ಯಕವಾಗಿದೆ ಅಂತ ಹೇಳ್ತಾರೆ. ಹೀಗೆ ಪೌರ ಮತ್ತು ಪೌರತ್ವ 6ನೇ ತರಗತಿಯ 7ನೇ ಅಧ್ಯಾಯದ ಒಂದು ವಿಷಯವಾಗಿದೆ. ಹಾಗಾದ್ರೆ ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದವನ್ನು ತಿಳಿಸಿ, ಮತ್ತೆ ನಾಳಿನ ಕ್ಲಾಸ್ನಲ್ಲಿ 6ನೇ ತರಗತಿಯ 8ನೇ ಅಧ್ಯಾಯವನ್ನು ನೋಡೋಣ. ಅಲ್ಲಿವರೆಗೆ ತಮಗೆ ಶುಭರಾತ್ರಿ ತಿಳಿಸಿ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದ.